ಫಿಲಿಪ್ಪಿಯರಿಗೆ ಬರೆದ ಪತ್ರ ನಾಲ್ಕನೇ ಅಧ್ಯಾಯ ಆರನೆಯ ವಾಕ್ಯ. ಯಾವ ವಿಷಯದಲ್ಲೂ ಚಿಂತಿಸದೆ ನಿಮ್ಮ ಅಗತ್ಯಗಳಿಗಾಗಿ ದೇವರಲ್ಲಿ ಪ್ರಾರ್ಥಿಸಿರಿ. ಪ್ರಾರ್ಥಿಸುವಾಗಲೆಲ್ಲ ನಿಮ್ಮಲ್ಲಿ ಕೃತಜ್ಞತಾ ಭಾವ ಇರಲಿ. ಆಗ ಮನುಷ್ಯ ಗ್ರಹಿಕೆಗೂ ಮೀರಿದ ದೈವ ಶಾಂತಿಯು ನಿಮ್ಮ ಹೃನ್ಮನಗಳನ್ನು ಕ್ರಿಸ್ತ ಯೇಸುವಿನ ಅನ್ಯೋನ್ಯತೆಯಲ್ಲಿ ಸುರಕ್ಷಿತವಾಗಿ ಕಾಪಾಡುವುದು. ಪ್ರಿಯರೇ, ಕಷ್ಟ, ಸಂಕಟ, ಹಿಂಸೆ ಈ ಎಲ್ಲ ಕಾರಣಗಳಿಂದ ನಾವು ಚಿಂತೆಗೆ ಒಳಗಾಗಿದ್ದೇವೆ. ನಾವು ಚಿಂತೆ ಮಾಡುವುದರಿಂದ ನಮ್ಮ ಮನಸ್ಸು ಕುಂದಿ ಹೋಗ್ತದೆ. ಆಗ ನಮ್ಮ ಹೃದಯದಲ್ಲಿ ಶಾಂತಿಯಿಂದಲೂ ಸಮಾಧಾನದಿಂದಲೂ ಜೀವಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ನಮ್ಮ ಎಷ್ಟೋ ಜನರ ಪರಿಸ್ಥಿತಿ ಇದೇ ಆಗಿದೆ. ಸಮಾಧಾನ ಇಲ್ಲ, ಶಾಂತಿ ಇಲ್ಲ ಎಂಬುದಾಗಿ. ಕಾರಣ ಚಿಂತೆಯಾಗಿದೆ. ಆದ್ದರಿಂದ ಇಲ್ಲಿ ದೇವರು ನಮಗೆ ಕಲಿಸಿಕೊಡ್ತಾ ಇದ್ದಾರೆ, ಯಾವ ವಿಷಯದಲ್ಲೂ ಚಿಂತೆ ಮಾಡಬೇಡಿ, ಕೃತಜ್ಞತೆ ಸಲ್ಲಿಸ್ತಾ ಇರಿ ಎಂಬುದಾಗಿ. ಹಾಗಾದ್ರೆ ದೇವರಿಗೆ ನಾವು ಈ ಎಲ್ಲ ಕಷ್ಟಗಳ ಮಧ್ಯದಲ್ಲಿ ಚಿಂತಿಸದೆ ಕೃತಜ್ಞತೆ ಸಲ್ಲಿಸಬೇಕಾದ್ರೆ ನಮ್ಮ ಸ್ವಂತ ಬುದ್ಧಿಯಿಂದ ಸಾಧ್ಯ ಆಗೋದಿಲ್ಲ. ನಮ್ಮ ಮನೋನೇತ್ರಗಳು ತೆರೆಯಲ್ಪಟ್ಟು ಯೇಸು ಕ್ರಿಸ್ತರ ಮುಖಾಂತರ ಮಾಡಿರುವಂತಹ ಆ ಒಂದು ರಕ್ಷಣೆಯ ಕಾರ್ಯ, ದೇವರ ಕರುಣೆಯನ್ನ ನಾವು ನೆನಪಿಗೆ ತಂದುಕೊಂಡಾಗ, ಅದನ್ನ ನಾವು ನೋಡುವಾಗ ಮಾತ್ರನೇ ಈ ಚಿಂತೆಗಳ ಮಧ್ಯದಲ್ಲೂ ಚಿಂತಿಸದೆ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೆ ಸಾಧ್ಯವಾಗ್ತದೆ. ಆಗ ದೇವರ ವಾಕ್ಯ ಹೇಳುವಂತೆ ಮನುಷ್ಯ ಗ್ರಹಿಕೆಗೂ ಮೀರಿದ ಆ ದೈವ ಶಾಂತಿ ಸಮಾಧಾನವನ್ನ ನಮ್ಮ ಹೃದಯದಲ್ಲಿ ಅನುಭವಿಸೋದಕ್ಕೆ ಸಾಧ್ಯವಾಗುತ್ತೆ ಪ್ರಿಯರೇ. ಅದರಿಂದ ಈ ಸಮಯದಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ. ಅಪ್ಪ ತಂದೆಯಾದ ದೇವರೇ, ದೇವಾ, ಈ ಕ್ಷಣದಲ್ಲಿ ನಿಮ್ಮ ಬಲದಿಂದ ತುಂಬಿಸಿರಿ, ನಿಮ್ಮ ಜ್ಞಾನದಿಂದ ತುಂಬಿಸಿರಿ, ಮನೋನೇತ್ರಗಳು ತೆರೆಯಲ್ಪಡಲಿ ಅಪ್ಪ. ನೀವು ಮಾಡಿರುವಂತಹ ರಕ್ಷಣೆಯ ಕಾರ್ಯವನ್ನ ನಾವು ಧ್ಯಾನಿಸುತ್ತಾ, ಅದನ್ನು ನಾವು ನೋಡುತ್ತಾ, ಎಲ್ಲ ಸಂದರ್ಭಗಳಲ್ಲೂ ಕೃತಜ್ಞತೆ ಸಲ್ಲಿಸುತ್ತಾ, ದೇವ ನೀವು ಕೊಟ್ಟಿರುವಂತಹ ದೈವ ಶಾಂತಿಯ ಅನುಭವ ನಮ್ಮ ಅಂತರಂಗದಲ್ಲಿ ಸದಾಕಾಲ ಅನುಭವಿಸುವಂತೆ ಆಗಲಿ ಎಂದು ಯೇಸು ನಾಮದಲ್ಲಿ ತಂದೆಯಾದ ದೇವರೇ ಪ್ರಾರ್ಥಿಸುತ್ತಿದ್ದೇವೆ. ಆಮೇನ್.